ಮಂಜು ಅವ್ರು ಚೆನ್ನಾಗ್ ಆಡ್ತಾ ಇಲ್ಲ ನಿನ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇಲ್ಲ ಅಶ್ವಿನಿ ಗೌಡ ಚೆನ್ನಾಗ್ ಆಡ್ತಾ ಇಲ್ಲ ಮಂಜು ಭಾಷಿಣಿ ಅವ್ರು ಯಾಕೋಸ್ಕರ ಚೆನ್ನಾಗ್ ಆಡ್ತಾ ಇಲ್ಲ ಪುಟ ಆಟ ಆಡ್ತಾ ಇಲ್ಲ ಓನ್ಲಿ ಸೇಫ್ಝೋನ್ ಅಲ್ಲೇ ಟ್ರೈ ಮಾಡ್ತಾ ಇದ್ದಾರೆ ಹಂಗಾಗಿ ಮಂಜು ಅವ್ರು ಹೋಗ್ಬೇಕು ನಿನ್ ಪ್ರಕಾರ ಅಶ್ವಿನಿಯವ್ರ ಯಾಕೆ ಹೋಗ್ಬೇಕು ಅವರು ಬರೀ ಮಾತಾಡ್ತಾ ಇರ್ತಾರೆ ಯಾಕಂದ್ರೆ ಅವರೇ ನಾನೇ ರಾಣಿ ಈ ಬಿಗ್ ಬಾಸ್ ಅಲ್ಲಿ ನಾನೇ ಕ್ವೀನ್ ನಾನು ಹೇಳಿದ್ದೆ ಹಾಕ್ಬೇಕು ಅದನ್ನೇ ಅವ್ರ ಅಂದ್ರೆ ನಾನ್ ಹೇಳಿದ್ದೆ ಹಾಕ್ಬೇಕು ಯಾರ್ ಜಗಳ ಹೋದ್ರು ಸಣ್ಣ ಸಣ್ಣ ವಿಷಯಕ್ಕೆನು ದೊಡ್ಡದ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಅವ್ರ ಆಟ ಏನು ಆಡ್ತಿಲ್ಲ ಓಕೆ ಆಟ ಚೆನ್ನಾಗಿ ಬಿಟ್ರೆ ರಕ್ಷಿತ ಅವರ ಬಗ್ಗೆ ಏನನ್ಸುತ್ತೆ ಪುಟ ರಕ್ಷಿತಾ ಬೆಟರ್ ಬೆಟರ್

ಅವ್ರು ಹೇಳಿದ್ದು ಯಾರು ಕೇಳ್ತಾ ಇರಲಿಲ್ಲ ಅವ್ರು ಹಿಟದಲ್ಲಿ ಇದ್ಕೊಂಡಿದಿಲ್ಲ ಚೆನ್ನಾಗ್ ಆಡ್ತಾ ಇರ್ಲಿಲ್ಲ ಅವರೇ ಹೋಗಿ ಅಳೋ ಥರ ಮಾಡೋದು ಚೆನ್ನಾಗ್ ಆಡ್ತಾ ಇರ್ಲಿಲ್ಲ ಅಂದ್ರೆ ನಿಮ್ ಪ್ರಕಾರ ಜೋಕರ್ ತರ ಕಾಣಿಸ್ತಾ ಇದೆ ಓಕೆ ಇನ್ನು ನಮ್ಮ ಚಂದ್ರಪ್ರಭ ಅವ್ರ ಬಗ್ಗೆ ಚಂದ್ರಪ್ರಭಾ ಅವರು ನಗಸ್ತಾರೆ ಬಟ್ ಯಾವ ಗೇಮಲ್ಲೂ ಕಾಣಸ್ಕೊಂಡಿಲ್ಲ ಅನ್ನೋದು ಪ್ರಯತ್ನ ಓಕೆ ನಿಮ್ ಪ್ರಕಾರ ಚಂದ್ರಪ್ರಭಾವರ ಬಗ್ಗೆ ಅವ್ರು ಫಸ್ಟ್ ಎಂಟರ್ಟೈನ್ಮೆಂಟ್ ಫಸ್ಟೇ ಮಾಡ್ತಾರೆ ಯಾ ಗೇಮ್ಸ್ ಅಂತ ಆಡೋಲ್ಲ ಜಾಸ್ತಿ ಜಾಗ ಫೈಟ್ ಓಕೆ ಡಾಕ್ ಸತೀಶ್ ಅವ್ರ ಬಗ್ಗೆ ಏನೋ ಡಾಕ್ ಸತೀಶ್ ಅವ್ರು ಯಾಕೆ ಎಂಚ್ ಆಡಲ್ಲ ಬರೀ ಮೇಕಪ್ ಮಾಡಿದ ಸತೀಶ್ ನಿಮ್ ಪ್ರಕಾರ ಡಾಕ್ ಸತೀಶ್ ಅವರ ಬಗ್ಗೆ ಅವರು ಡಾಗ್ ಇಂದ ಫೇಮಸ್ ಆದ್ರು ಬಟ್ ಇಲ್ಲೇನೂ ಆಡ್ತಾ ಇಲ್ಲ ಅನ್ಸುತ್ತೆ ಅವರು ಡಾಕ್ ಸತೀಶ್ ಅವ್ರ ಏನೂ ಆಟ ಆಡ್ತಾ ಇಲ್ಲ ಅವ್ರ್ ಬರಿ ಅವರ ಫೇಸ್ ಇದು ಮತ್ತೆ ಈ ಸ್ವಲ್ಪ ಜಾಸ್ತಿ ಕಷ್ಟ ಕಷ್ಟ ಕೊಡ್ತಾ ಇದ್ದಾರೆ ಅನ್ಸುತ್ತೆ ಮನೆಗೆ ಸೋ ಓಕೆ ಈಗ ಒಂಟಿಯಿಂದ ಜಂಟಿಯಿಂದ ಒಂಟಿ ಮಾಡಿದಾರಲ್ಲ ಏನ್ ಅನ್ಸುತ್ತೆ ಅದು ಒಳ್ಳೇದಾ ಕೆಟ್ಟದ ಓ ಏನಾಯ್ತು ಓಕೆ ನಿಮ್ಮ ಪ್ರಕಾರ ಜಂಟಿಯಿಂದ ಒಂಟಿ ಮಾಡಿದಾರಲ್ಲ ಏನು ಒಳ್ಳೇದು ಓಕೆ ಇನ್ನು ಧನುಷ್ ಅವ್ರ ಬಗ್ಗೆ ಆ ಮಾಳು ನಿಪ್ನಾಳವ್ರ್ ಬಗ್ಗೆ ಏನನ್ಸು ಧನುಷ್ ಅವರು ಆಡ್ತಾರೆ ಅದೇ ಎಲ್ಲರೂ ಜಾಸ್ತಿ ಅವನ್ನ ಟಾರ್ಗೆಟ್ ಮಾಡ್ತಾರೆ ಧನುಷ್ ಅವ್ರ ಮತ್ತೆ ನಾಳೆ ಅವ್ರಿಗೆ ಓಕೆ ಮಾಳು ಅವರು ಅವರು ಆಡ್ತಾರೆ ಅವ್ರನ್ನೇ ಟಾರ್ಗೆಟ್ ಓಕೆ ನಿಮ್ ಪ್ರಕಾರ ಧನುಷ್ ಮತ್ತೆ ಬಾಳೋದು ಧನುಷ್ ಆಡ್ತಾರೆ ಬಟ್ ಅವರು ಜಾಸ್ತಿ ಅದ್ರ ಬಗ್ಗೆ ಎಫರ್ಟ್ ಅಂದ್ರೆ ಆಡೋ ಬಗ್ಗೆ ಎಫರ್ಟ್ ಕೊಟ್ರೆ ಅವರು ಫೇಮ್ ಅಂತಿದ್ರೆ ಅದನ್ನ ಸ್ವಲ್ಪ ಜಾಸ್ತಿ ಇಷ್ಟ ಆಗೋ ಜನಕ್ಕೆ ಓಕೆ ನಿಮ್ ಪ್ರಕಾರ ಇಲ್ಲ ಸರ್ ಇವ್ ಚೆನ್ನಾಗಿ ಆಡ್ತಾ ಇಲ್ಲ ಇವ್ರು ಇರೋದೇ ಬಿಗ್ ಬಾಸ್ ಮನೆ ಕರ್ಕೊಂಡಿರೋದೇ ವೇಸ್ಟ್ ಅನ್ಸೋದು ಯಾರು ಡಾಕ್ ಸತೀಶ್ ಓಕೆ ನಿಮ್ ಪ್ರಕಾರ ಈ ಸರಿ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿರೋದೇ ವೇಸ್ಟ್ ಅವ್ರನ್ನ ಕರೆಸ್ಕೋಬಾರ್ದಾಗಿತ್ತು ಅನ್ನೋದೇ ಮಂಜು ಭಾಷಿಣಿ ಅವರು ಓಕೆ ಕಡೆದಾಗಿ ಈ ಸರಿ ಬಿಗ್ ಬಾಸ್ ಅಲ್ಲಿ ಫೈನಲಿಸ್ಟ್ ಅಂತ ಯಾರು ಬರಬಹುದು ಐದ್ ಜನ ಹೇಳೋದಾದ್ರೆ ನಿಮ್ ಪ್ರಕಾರ ಐದ್ ಜನ ಯಾರು ಬರಬಹುದು ಕಾವ್ಯ ಸ್ಪಂದನ

Okay, thank you. Thank you so much.